ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಅನ್ನುವಂಥ ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ಸ್ವಾಗತ. ಯಾಕಪ್ಪ ಈಗ ನಾನು ಬಂದೆ ಅಂತ ಹೇಳಿದರೆ, ಈ ಒಂದು ವಿಡಿಯೋವನ್ನು ಮಾಡಲಿಕ್ಕೆ ಕಾರಣ ನಿನ್ನೆ ನಡೆದಂತಹ VAO KE ಅವರು ನಡೆಸಿರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆಯ ಕೀ ಆನ್ಸರ್ ಏನಿದೆ ಅದನ್ನು ಇವತ್ತು ವೆಬ್ಸೈಟ್ನವರು ಬಿಟ್ಟಿದ್ದಾರೆ, ಅಂದರೆ ಪ್ರಾಧಿಕಾರ ಏನಿದೆ ಅವರು ಬಿಟ್ಟಿದ್ದಾರೆ. ಹಾಗಾಗಿ ನಾನು ಆ ಒಂದು ಕೀ ಆನ್ಸರ್ ನೋಟಿಫಿಕೇಷನಲ್ಲಿ ಹಾಕ್ತೇನೆ, ಅದನ್ನು ನೀವು ಆ ಮೂಲಕ ನೀವು ಲಿಂಕಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಅದನ್ನು ತಾವು ಗಮನಿಸೋದ್ರ ಮುಖೇನ ನಿಮಗೆ ಏನು ನೀವೇನು ಟಿಕ್ ಮಾಡಿದ್ದೀರಿ, ಯಾವುದು ಸರಿ ಉತ್ತರ ಅಂತ ನೀವು ಕ್ಯಾಲ್ಕುಲೇಷನ್ ಮಾಡಿಕೊಂಡು ನಿಮ್ಮ ಅಂಕಗಳನ್ನು ನೀವು ನೋಡ್ಕೊಳ್ಬೋದು ಎಷ್ಟು ಬರ್ತದೆ ಅಂತ. ಸೊ ಎಲ್ಲರಿಗೂ ಆಲ್ the best. ಎಲ್ಲರೂ ನೋಡಿ, ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಯಾರು ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ಸ್ ಮತ್ತು ಶೇರ್ಸನ್ನು ಮಾಡಿ. ಎಲ್ಲರಿಗೂ ಆಲ್ the best, ಧನ್ಯವಾದಗಳು.